ಗೌಡ್ರ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಇವು 1.75.
ಹ್ಞೂ, 1.75.
ಇವನ್ ಕೊಟ್ಟೆ ಇವನ 1.30ಕ್ಕೆ.
ಇದು ಕೊಟ್ರ? ಇದು 1.30ಕ್ಕೆ ಕೊಟ್ರಿ.
ಹ್ಞೂ, ಇವನು ಕೊಟ್ಟೆ.
ಇದು 1.75?
ಹಾಂ, 1.75.
ಹ್ಞೂ. ಆ ಕಡೆ ಬೇರೆವಾ?
ಹಾಂ, ಆ ಕಡೆ ಬೇರೆ.
ಬೇರೆವು.
ಹಾಂ, ಎರಡು ಜೊತೆನಾ?
ಅಲ್ಲೂ ಇವು ಎರಡಲ್ಲ, ಇನ್ನಲ್ಲಾಗಿಲ್ಲ.
ಇದು ಎರಡೆರಡಲ್ಲು, ಇದು ಇನ್ನೂ ಅಲ್ಲಾಗಿಲ್ಲ.
ಹ್ಞೂ, ಪರವಾಗಿಲ್ಲ, ಕೊಟ್ಟಿದ್ದೀರಲ್ಲ 1.30ಕ್ಕ.
ಹಾಂ, 1.30.
ಯಾವ ಗೌಡ್ರ?
ನಮ್ದಿಲ್ಲೇ ಪಕ್ಕ ಹಾಲ್ಸಿಂಗಳ್ಳಿ.
ಹೌದಾ, ಬರ್ತಾ ಇರ್ತೀರಾ?
ಹಾಂ, ನಾವು ವರ್ಷ ವರ್ಷ ಯಾವ ನಮ್ಮ ತಾತಾರ ಕಾಲದಿಂದನೂ ನಾವು ಇದನ್ನ ಜಾತ್ರೆ, ಮಾಗಡಿ ಜಾತ್ರೆ ಕಟ್ಟೇ ಕಟ್ತೀವಿ.
ಹಾಂ ಹಾಂ, ಹೌದಾ?
ಹಾಂ, ಬೇರೆ ನಾವು ಸಿದ್ಧಗಂಗೆಗೆ ಹೋಗ್ತೀವಿ, ಸುಗ್ನಹಳ್ಳಿ.
ಆಮೇಲೆ ಬೇರೆ ಬೇರೆ ಯಾವ ಜಾತ್ರೆಗೆ ಹೋಗ್ತೀರಾ? ಹ್ಞೂ ಹಾಂ ಹಾಂ ಹಾಂ.
ಹಾಂ, ಘಾಟಿ ಬೇಬಿಗೆ ಹೋಗ್ತೀವಿ.
ಘಾಟಿಗೆ ಬರ್ತೀರಾ? ಬೇಬಿ ಹೋಗ್ತೀರಾ? ಹಾಂ ಹಾಂ ಹಾಂ.
ಹಾಂ, ಘಾಟಿಗೆ ಬಂದಿಲ್ಲ.
ಘಾಟಿಗೆ ಬರಲ್ವಾ? ಹಾಂ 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 ಹಾಂ. ಇದು ಕ್ಯಾಮನಹಳ್ಳಿ, ಮಧುಗಿರಿ ಅವೆಲ್ಲ ಹಾಂ ಬಂದಿಲ್ಲ.
ಇಲ್ಲ, ಆ ಕಡೆ ಬಂದಿಲ್ಲ, ಆ ಕಡೆ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ. ನಮ್ಮದೊಂದು Indian hallikar ಅಂತ ಚಾನಲ್ ಇದೆ, ನೋಡಿದೆ ಮಾಡಿ.
ಹ್ಞೂ, ಹಾಂ, ನೋಡಿದೆ ನೋಡಿ.
ಹಾಂ, Indian hallikar.
ಹಾಂ,
ಹ್ಞೂ,
ಮಾಗಡಿ ಜಾತ್ರೆ ಒಂದು ವಿಶೇಷ, ಇದು ವಿಶೇಷ.
ಅಲ್ವಾ? ಹಾಂ ಹಾಂ, ಅಲ್ವಾ?
ಹ್ಞೂ, ಸುಮಾರು kempegowda ರ ಊರು ಮತ್ತು
ಹಾಂ, kempegowda ರ ಊರು. ಹಾಂ, ಕೋಟೆ ಬೇರೆ ಇರ್ಬೇಕಿಲ್ಲಿ kempegowda ರು.
ಹಾಂ, ಕೋಟೆ ಐತೆ, ಮಾಗಡಿ ಕೋಟೆ ಐತೆ,
ಹಾಂ ಹಾಂ. ಆಮೇಲೆ kempegowda ರ ಸಮಾಧಿ ಇದೆಯಲ್ಲೋ ಇಲ್ಲ ಎಲ್ಲೋ?
ಸಮಾಧಿ ಐತೆ, ಕೆಂಪಾಪುರ ಅಂದ್ಬಿಟ್ಟು.
ಹಾಂ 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 ಹಾಂ, ಹೌದಲ್ವಾ?
ನಮ್ಮ ಊರಿಂದ ಒಂದು 5-6 ಕಿಲೋಮೀಟ್ರು.
ಹಾಂ ಹಾಂ, ಅಲ್ವಾ?
ಹಾಂ, kempegowda ರ ಸಮಾಧಿ ಒಂದು ಹಾಲ್ಸಿಂಗ್ನಹಳ್ಳಿ.
ಹಾಂ, ಅಲ್ವಾ?
ಹಾಂ,
ಬೆಂಗಳೂರಿನ ನಿರ್ಮಾಪಕ ಅಂತ ಹೇಳ್ಬೋದಲ್ವಾ?
ಬೆಂಗಳೂರು ನಿರ್ಮಾಪಕರು. ಹೌದು, ಮಾಗಡಿ kempegowda ರು ಅಂದರೆ ನಮಗೆ ಮಾಗಡಿಗೆ ಅವರಿಂದನೇ ಹೆಸರು ಬಂದಿದ್ದು.
ಹಾಂ ಹಾಂ, ಅಲ್ವಾ?
ಹೌದು
ಹಾಂ. ಬೆಂಗಳೂರಿನ ನಕಾಶೆಯನ್ನು ಗುರುತು ಮಾಡಿ ನಾಲ್ಕು ಕಡೆ ದಿಕ್ಕುಗಳ ಕಡೆ ಅಲ್ವಾ?
ಹೌದೌದು, ಖಂಡಿತ. ಬೆಂಗಳೂರು ಈ ಮಟ್ಟಕ್ಕೆ ಬೆಳೆಗೆ kempegowda ರೇ ಕಾರಣ. ಹೌದು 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 ಹೌದು
ನಾಲ್ಕು ದಿಕ್ಕುಗಳಿಗೆ ನಕಾಶೆ ತೋರಿಸಿ ಅಲ್ವಾ? ಈಗ ಅದರ ಆಚೆ ಬೆಳೆದಿದೆ ಅಲ್ವಾ?
ಹೌದು ಹೌದು, ಖಂಡಿತ ಖಂಡಿತ.
ಹ್ಞೂ ಹ್ಞೂ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಬಸವೇಗೌಡ ಅಂದ್ಬಿಟ್ಟು.
ಬಸವೇಗೌಡ.
ಹಾಂ ಹಾಂ, 821 785 4016 16 16.
ಫೋನ್ ನಂಬರ್ ಇದೆಯಾ? ಕೊಡಿ. 821 785 40 4016.
ಹೌದು.
ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ. ಹಾಂ, ದಯಮಾಡಿ.
ಓಕೆ okay okay
ಒಳ್ಳೇದಾಗಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ.
okay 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 okay.
ಹಾಂ ಹ್ಞೂ.
ಇಲ್ಲ, ಒಳ್ಳೆ ವ್ಯಾಪಾರ ನಡೀತದೆ.
ನಡಿ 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 ನಡೀರಿ.
ಹ್ಞೂ, ಒಳ್ಳೆದೇನೆ, ಒಳ್ಳೆ ವ್ಯಾಪಾರನೇ. ಹ್ಞೂ,
ಖಂಡಿತ ಖಂಡಿತ. ಆಮೇಲೆ ಹಳ್ಳಿಕಾರ್ ತಳಿನ ಉಳಿಸ್ಬೇಕು.
ಹಳ್ಳಿಕಾರ್ ತಳಿ ಉಳಿಸ್ಬೇಕು, ಬೆಳೆಸ್ಬೇಕು.
ಹ್ಞೂ ಹ್ಞೂ.
ಹಾಂ, ಈಗ ನಮ್ಮ ಮಾಗಡಿಲಿ ಹಿಂದಿನ ಕಾಲದಿಂದ ಇಲ್ಲೇ ಪಕ್ಕ ನಮ್ಮ ಕೃಷ್ಣಹಳ್ಳಿ ಜಯರಾಮಣ್ಣ ಅಂದ್ಬಿಟ್ಟು ಅವರು ನಮ್ಮ ಮಾಗಡಿ ಹಳ್ಳಿಕಾರ್ ಒಡೆಯನ್ನ ವಿಚಾರ ಹೇಳ್ಬೇಕು ನಾವು.
ಹಾಂ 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 ಹಾಂ
ಅವರು ಹಿಂದಿಂದ ಅಂದರೆ ನಾವು ಚಿಕ್ಕ ಹುಡುಗರಿಂದ ನೋಡ್ಕೊಂಬಂದಿದ್ವಿ.
ಅಲ್ವಾ?
ಒಳ್ಳೊಳ್ಳೆ ದನ ಕಟ್ಟಿ ಇವತ್ತು ಹಳ್ಳಿಕಾರ್ ಉಳಿಸೋರೆ ಅಂದರೆ ನಮ್ಮ ತಾಲೂಕಲ್ಲಿ ಜಟ್ನಹಳ್ಳಿ ಜಯರಾಮಣ್ಣ ಅಂದ್ಬಿಟ್ಟು.
ಸರಿ. ಹಾಂ ಹಾಂ, ಸರಿ ಸರಿ. ಅಲ್ವಾ?
ಹೌದು, ಖಂಡಿತ.
ಹಂಗಾಗಿ ಈಗ ಹಳ್ಳಿಕಾರ್ ತಳಿನ ಉಳಿಸ್ಬೇಕು ಅಂದರೆ ಮನೆ ಮುಂದೆ ಒಂದು ನಾಟಿ ಹಸ ಇಟ್ಕೊಂಡ್ಬಿಟ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹ್ಞೂ. ಹೌದು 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 ಹೌದು, ಖಂಡಿತ. ಹೌದು, ಸಂತತಿ ಉತ್ಪತ್ತಿ ಆಗ್ತದೆ. ಆಮೇಲೆ ನಾವು ಆರೋಗ್ಯ ಚೆನ್ನಾಗಿರ್ತದೆ.
ಹಾಂ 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 ಹೌದು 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 ಹೌದು.
ಹಾಲು, ಮೊಸರು, ಬೆಣ್ಣೆ, ತುಪ್ಪ. ಹ್ಞೂ.
ಯಾಕಂದರೆ ವಂಶ ಪರಂಪರೆಯಿಂದ ಬಂದಿರುವಂಥ ಒಂದು ಈ ಬಳುವಳಿನ ನಾವು ಮುಂದಿನ ಪೀಳಿಗೆಗೆ ಜೋಪಾನಾಗಿ ಇಟ್ಕೋಬೇಕಲ್ವಾ?
ಹೌದು ಹೌದು ಹೌದು, ಖಂಡಿತ ಸರ್, ಖಂಡಿತ.
ಹಾಂ, ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಹೌದು. Okay sir, okay.
ಗೌಡ್ರು ಯಾವೂರು?
ಮೂಜ್ಗಲ್ಲು.
ಇಲ್ಲೇನಾ ಮಾಗಡಿ ತಾಲೂಕೇನಾ?
ಹಾಂ, ಮಾಡಿದ್ದಾರೆ.
ಇಲ್ಲ, ಮಾಗಡಿ ತಾಲೂಕೇನಾ?
ಹಾಂ.
ಹ್ಞೂ. ಏನು ಯುಗಾದಿ ಹಬ್ಬದ ದಿನ ಜಾತ್ರೆ ಅಲ್ವಾ?
ಉಗಾದಿಯಿಂದ ಶುರು.
ಹಾಂ ಹಾಂ, ಭಾನುವಾರ. ಹಾಂ, ಭಾನುವಾರ ಪ್ರಾರಂಭ ಆಯ್ತು, ಮೂರನೇ ದಿನ ಅಂತ ಕಾಣುತ್ತೆ ಅಲ್ವಾ?
ಹಾಂ,
ಏನು ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತಲ್ವ ಇಲ್ಲಿ?
ಹಳ್ಳಿ ಕಾತಳಿನೇ ಜಾಸ್ತಿ.
ಜಾಸ್ತಿ ಅಲ್ವಾ? ಹ್ಞೂ ಹ್ಞೂ ಹ್ಞೂ.
ಹೌದು.
ಏನು ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು ಸರ್? ಈ ಜಾತ್ರೆಗೆ ಎಷ್ಟು ವರ್ಷ ಆಗಿರ್ಬೋದು ಮಾಗಡಿ ಜಾತ್ರೆಗೆ?
ಜಾತ್ರೆಗೆ ಎಷ್ಟು ವರ್ಷ ಅಂತ ನಮಗೆ ಇನ್ನೂ ಅಷ್ಟೊಂದು ಇದಿಲ್ಲ.
ಆಗಿಲ್ವಾ?
ಮೊದಲಿಂದ ಸ್ಟಾರ್ಟಿಂಗ್ ಹೆಚ್ಚು ಕಮ್ಮಿ ರಂಗನಾಥ ಸ್ವಾಮಿ.
ಒಂದು 50 ವರ್ಷ ಆಗಿದೆಯಾ?
ಹಾಂ, ಮೇಲಾಗಿದೆ, ಮೇಲಾಗಿದೆ, ಮೇಲಾಗಿದೆ.
50 ವರ್ಷಕ್ಕಿಂತ ಮೇಲಾಗಿದೆಯಾ? ಮೇಲಾಗಿದೆ. ಒಂದು 100 ವರ್ಷ, 100 ವರ್ಷ ಆಗಿದೆಯಾ?
100 ವರ್ಷ ತನಕ ಆಗಿರ್ಬೇಕು.
100 ವರ್ಷ, 100 ವರ್ಷ.
100 ವರ್ಷ ಮೇಲೆ ಆಗ ನಾವು ಹುಟ್ತಾ ಇನ್ನು ಮುಂದೆ ಅದೇ ನಮಗೆ ಆಗಲೇ 60 65
ಹಾಂ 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 ಹಾಂ
ರಂಗನಾಥ ಸ್ವಾಮಿ ದೇವಸ್ಥಾನ ಪ್ರಾರಂಭ ಆಯ್ತಲ್ಲ ಸ್ವಾಮಿ,
70.
ಹಾಂ ಹಾಂ ಹಾಂ.
ಅತ್ತಿಂದೀಚೆ ಕಮೆನ್ಸ್ ಆಗಿರೋದು ಇದು.
ಹೌದಾ?
500 ವರ್ಷಗಳ ಇತಿಹಾಸ ಇದು.
ಹಾಂ, 500 ವರ್ಷಗಳ ಇತಿಹಾಸ.
500 ವರ್ಷಗಳ ಇತಿಹಾಸ. ಹೌದೌದು.
ಓಹೋ, ನಾನು 100 ವರ್ಷ ಅಂದ್ಕೊಂಡೆ. ಹಾಂ ಹಾಂ ಹಾಂ, ಹೌದಾ?
ಇಲ್ಲ ಇಲ್ಲ, ಮಾಗಡಿ ಜಾತ್ರೆ.
ಆಗಿಂದಲೂ ಜಾತ್ರೆ ನಡೀತಲ್ಲ ಇದು.
ಅಲ್ವಾ? ಹಾಂ, 500 ವರ್ಷಗಳ ಇತಿಹಾಸ ನೋಡಿ.
ಹಾಂ,
kempegowda ರ ಊರು,
ಹಾಂ
kempegowda ರು,
ಕೋಟೆ ಬೇರೆ ಇದೆ, ಹಾಂ, ಸಮಾಧಿ ಬೇರೆ ಇರ್ಬೇಕಿಲ್ಲಿ.
ಹಾಂ.
ಹ್ಞೂ ಹ್ಞೂ ಹ್ಞೂ
ಸಮಾಧಿ ಇದೆ.
kempegowda ಜಾಗದಲ್ಲೇ ರಂಗನಾಥ ಸ್ವಾಮಿ ದೇವಸ್ಥಾನ ಕಟ್ಟಿದ್ದು.
ಹ್ಞೂ.
ಆಗ
ಅವರೇ ದೇವಾಲಯಗಳೆಲ್ಲ
ಎಲ್ಲ ಈಗ ಸೋಮೇಶ್ವರ ಗುಡಿ ಇದು ಎಲ್ಲ ತಿರುಪತಿ ದೇವಸ್ಥಾನ ಕಟ್ಟಲೇಬೇಕಾಗಿತ್ತು ನಾನು. ಕಲ್ಯಾಣಿ ಒಂದು ದೇವಸ್ಥಾನ ಕಟ್ಟಲೇಬೇಕಂತೆ.
ಹ್ಞೂ, ಮಾರಿದಲ್ಲ ನಗಮಣಿ ತಗೊಂಡು ನೇಗಿಲ್ನಾಗ ತಗೊಂಡು ಹೋದೆ ಮನೆಗೆ. ಎತ್ತಲ್ಲ ಅಂದ, ಮಾರಿಬಿಟ್ಟೆ.
ಗೌಡ್ರ ನಿಮ್ದಾ?
ಅಲ್ಲ ಅಲ್ಲ,
ಹ್ಞೂ, ಯಾರ್ದು ಗೊತ್ತಾಗಲಿಲ್ಲ.
ಇಲ್ರಿ ಅವರು.
ಇಲ್ಲ.
ಬೇರೆಯವ್ರನ್ನ ಬಂದಿದ್ದೀವಿ ಅವತ್ತು.
ಹ್ಞೂ ಹ್ಞೂ ಹ್ಞೂ. ಗೌಡ್ರ ನಿಮ್ಮವ ಯಾವ ಇದಾವ? ಹೌದಾ? ಇದಾಗೋಗಿದಾವ? ಬೇರೆ ಒಂದೇ ಜೊತೆನಾ? ಅಲ್ಲ, ಒಂದೇ ಜೊತೆನಾ ತಂದಿರೋದು ಒಂದೇ?
ಬಾ.
ಆಯ್ತು. ಏ ನಿಂತ್ಕ.
ಇವು ನಿಮ್ಮವ?
ಹ್ಞೂ, ಇವು ನಮ್ಮ ಅಣ್ಣ, ಇವು 75,000 ಕೊಟ್ಟು.
ಏನು ಬೆಲೆ ಕಟ್ಟಿದ್ದೀರಾ? 75,000ನಾ?
ಹ್ಞೂ,
ಹೋರಿಕರನ ಹೋರಿಗಳನ್ನ ಇವು?
ಇಲ್ಲ, ಹೆಣ್ಗರುಗಳು, ಹೆಣ್ಗರುಗಳು.
ಹೆಣ್ಣಿರೋ? 75. ಹ್ಞೂ.
ಹಾಂ,
ಏನು 2 ವರ್ಷದ ಒಳಗಡೆ ಅಲ್ವಾ? ಒಂದು ಹಾಂ ವರ್ಷ.
ಇಲ್ಲ, ಒಂದು ವರ್ಷ.
ಓ ಹೋ ಹೋ ಹೋ. ಎಷ್ಟು 75?
ಹ್ಞೂ, 75.
ಹ್ಞೂ.
ಹಲೋ.
ನೋಡು ನಿಮ್ಮವ. ಹಾಂ ಸರ್, ಏನು ಬೆಲೆ ಕಟ್ಟಿದ್ದೀರಾ?
90,000.
90. ಇವು
1.30.
1.30. ಹೌದು ಸರ್,
1.40.
1.40. 1.40, 1.30, 90. ಎಲ್ಲ hallikar ತಳಿ ಅಲ್ವಾ? hallikar ತಳಿ ಅಲ್ವಾ ಇದು? ಹ್ಞೂ. ಎಲ್ಲ ಹೋರಿಗಳೇನಾ? ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಾಗಡಿಗೆ ಬಂದಿದ್ದೀನಿ. ಪ್ರತಿ ವರ್ಷ ಯುಗಾದಿ ದಿನ ಮಾಗಡಿ ಜಾತ್ರೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಜಾತ್ರೆ. ಆ ಸಂದರ್ಭದಲ್ಲಿ ದನಗಳ ಜಾತ್ರೆ ಕೂಡ ನಡೆಯುತ್ತೆ. ಇಲ್ಲಿ ಜಾಸ್ತಿ hallikar ತಳಿ ಬರ್ತವೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಊರು ಮಾಗಡಿ ಮತ್ತು ಮಾಗಡಿ ಜಾತ್ರೆ ಕೂಡ. ಮಾಗಡಿ ಅಂದ ತಕ್ಷಣ kempegowda ಜ್ಞಾಪಕ ಆಗ್ತಾರೆ. ಇಲ್ಲೊಂದು ಕೋಟೆ ಇದೆ ಮತ್ತು ಅವರ ಸಮಾಧಿ ಕೂಡ ಇಲ್ಲಿದೆ. ವೀಕ್ಷಕರೇ, ನಿಮ್ಗೆ ಗೊತ್ತೇ ಇದೆ, 4 ವರ್ಷಗಳಿಂದ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸತತವಾಗಿ 4 ವರ್ಷ ಕೂಡ ಇಲ್ಲಿಂದ ಬರ್ತಾ ಇದ್ದೀನಿ. ಈಗಾಗಲೇ Indian hallikar ಕರ್ನಾಟಕದ ನಾನಾ ಮೂಲೆಗಳಿಗೆ ಪಸರಿಸಿದೆ. ಕರ್ನಾಟಕದ ಜನತೆಯ ದೇಹ ಮನಸ್ಸಿಗೆ ಈಗಾಗಲೇ ಪಸರಿಸಿದೆ. ನಿಖರವಾದ, ಸ್ಪರ್ಶವಾದ, ತಲಸ್ಪರ್ಶಿಯಾದ, ಅರ್ಥಪೂರ್ಣವಾದ ವಿಡಿಯೋಗಳನ್ನು ಮಾಡಿ ನಿಮ್ಮ ದೇಹ ಮನಸ್ಸಿಗೆ ಒಂದು ಕನ್ನಡದ ರಸದೌತಣವನ್ನು ನೀಡುವಂತಹ ಏಕೈಕ ಚಾನಲ್ Indian hallikar. ಈ ಚಾನಲ್ ನೋಡಿ, ಲೈಕ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಕಾಮೆಂಟ್ ಮಾಡಿ ದಯಮಾಡಿ. ಯಾವ್ಯಾವ ಥರ ವಿಡಿಯೋಗಳನ್ನು ಮಾಡಬೇಕು, ಯಾವ್ಯಾವ ಥರ ಬದಲಾವಣೆ ಮಾಡ್ಕೋಬೇಕು, ಮಾತುಗಳನ್ನು ಜಾಸ್ತಿ ಮಾತಾಡಬೇಕಾ, ಕಡಿಮೆ ಮಾತಾಡಬೇಕಾ, ನೀವು ಒಂದು ಕಾಮೆಂಟ್ ಮಾಡಿದರೆ ನಮಗೊಂದು ಉತ್ಸಾಹ ಬರುತ್ತೆ, ಮುಂದೆ ಯಾವ ರೀತಿ ಮಾಡಬೇಕು ಅಂತ ನಾವು ಬದಲಾವಣೆ ಆಗ್ತೀವಿ. ನಿಮ್ಮ ಊರಿನ ಹೆಸರನ್ನು ತಿಳಿಸಿದರೆ ನಾವು ಮತ್ತೆ ವಾಪಸ್ ನಿಮಗೆ ಕರೆ ಮಾಡ್ತೀವಿ. ಒಂದು ಆರೋಗ್ಯಕರವಾದ ಕಾಮೆಂಟ್ ಮಾಡಿ ದಯಮಾಡಿ. ನಮ್ಮ ಉದ್ದೇಶ ಇಷ್ಟೇ, ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸಬೇಕು. ನಮ್ಮ ಚಾನಲ್ನ ಮುಖ್ಯ ಉದ್ದೇಶ. ಬನ್ನಿ, ಮಾಗಡಿಗೆ ಬಂದಿದ್ದೀನಿ, ಸಂತೆಯ ಒಳಗೆ ಹೋಗೋಣ. ರೈತರ ಜೊತೆ ಅನುಸಂಧಾನ ಮಾಡ್ತಾ ಅವರ ಕಷ್ಟ ಸುಖಗಳನ್ನು ಹಂಚ್ಕೊಳ್ತಾ ಅವರು ಸಾಕಿ ಬೆಳೆಸಿರುವ ಜಾನುವಾರುಗಳ ಬಗ್ಗೆ ಮಾಹಿತಿ ಪಡೆಯೋಣ. ಸರ್, ಇದು ನಿಮ್ಮವೇನಾ? ಹಾಂ, ಹೌದಾ ಸರ್? ಏನು ಬೆಲೆ ಕಟ್ಟಿರಿ ಸರ್? 1.5, 1,50,000. ಸರ್, ನಿಮ್ಮ ಹೆಸರು?
ಗಂಗಾಧರ ಸ್ವಾಮಿ ಅಂತ, ತಾವರೆಕೆರೆ,
ಗಂಗಾಧರ ಸ್ವಾಮಿ. ಯಾವ ಸರ್? ತಾವರೆಕೆರೆ. ಯಾವ ತಾಲೂಕು?
ಬೆಂಗಳೂರು ದಕ್ಷಿಣ ತಾಲೂಕು.
ಓ, ಬೆಂಗಳೂರು ದಕ್ಷಿಣ. ಹ್ಞೂ ಹ್ಞೂ. ಇದು ರಾಮನಗರ ತಾಲೂಕಲ್ವ ಇದು?
ಹಾಂ, ಇದು ರಾಮನಗರ ತಾಲೂಕು, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ,
ಅದೇ ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ಹಾಂ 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 ಹಾಂ.
ರಾಮನಗರ.
ಫೋನ್ ನಂಬರ್ ಇದೆಯಾ?
ಹ್ಞೂ, 9844720487.
ಕೊಡಿ. 9844720487. ಬೇಕು ಅನ್ನೋರು ಕರೆ ಮಾಡ್ತಾರೆ. ಹಾಂ ಹ್ಞೂ.
ನಮ್ಮ ಮೈನವ್ರನ್ನ ಪರಿಚಯ ಮಾಡ್ಕೊಳ್ಳಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಮಾದೇವಪ್ಪ ಅಂತ
ಸರ್, ನಿಮ್ಮ ಹೆಸರು? ಹೌದಾ? ಎಷ್ಟು ವರ್ಷದಿಂದ ಬರ್ತಾ ಇದ್ದಾರೆ ಈ ಜಾತ್ರೆಗೆ?
ಸರ್. ನಾನು 35 ವರ್ಷದಿಂದ ಈ ಜಾತ್ರೆ ಮಾಡಿದ್ದೀನಿ.
35 ವರ್ಷದಿಂದ. ಹಾಂ ಹಾಂ. ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತಲ್ವಾ?
ಹಳ್ಳಿಕಾರೇ ನಾವು ಕಟ್ಟೋದು.
ಹಾಂ ಹಾಂ ಹಾಂ. kempegowda ರ ಊರಿದು ಅಲ್ವಾ?
ಹ್ಞೂ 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 ಹ್ಞೂ
ಕೋಟೆ ಇದೆ ಇಲ್ಲಿ ಅಲ್ವಾ? ಸಮಾಧಿ ಕೂಡ ಇದೆ ಇಲ್ಲಿ. ಹ್ಞೂ. ನಿಮ್ಮ ಬೆಲೆಗೂ ಹಾಂ ಏನು ಬೆಲೆ ಕಟ್ಟಿದ್ದೀರಾ ಸರ್?
ನಮ್ಮ ಅಣ್ಣ ಅಣ್ಣ 2.10 ಹೇಳ್ತಾ ಇದ್ದೀನಿ.
2,10,000.
ಹಾಂ, ಎರಡಲ್ಲಿವು ಎರಡಲ್ಲಿ
ಎರಡಲ್ಲ? ಹ್ಞೂ ಹ್ಞೂ.
ನಾವು ಕೆಲಸನೂ ಮಾಡ್ತೀವಿ, ಸೋಕಿಗೂ ಸಾಕ್ತೀವಿ.
ಹಳ್ಳಿ ಅಲ್ವಾ?
ಈಗ ಉಳ್ಕೊಂಡ್ರೆ ಕೆಲಸನೇ ಇವು.
ಒಳ್ಳೆಯದು, ಒಳ್ಳೆಯದಾಯ್ತು, ಒಳ್ಳೆಯದಾಯ್ತು, ಒಳ್ಳೆಯದಾಯ್ತು. ಎರಡು ಮಾಡಬೇಕು, ಎರಡು ಮಾಡಬೇಕು ಅಲ್ವಾ?
ಹಾಂ
ಬೇಸಾಯನೂ ಮಾಡಬೇಕು, ಸಂತೆ ಜಾತ್ರೆಗೂ ಬರಬೇಕು, ವ್ಯಾಪಾರನೂ ಮಾಡಬೇಕಲ್ವಾ?
ಹಾಂ
ಖಂಡಿತ ಮಾಡಬೇಕು. ಹೆಗಲು ಗೊತ್ತಾಗ್ಬಿಡುತ್ತೆ ಅಲ್ವಾ?
ಹ್ಞೂ
ಹ್ಞೂ. ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತಲ್ಲ ಇಲ್ಲಿ ಅಲ್ವಾ?
ಸರ್, ಪೂರ್ತಿ ಅವೇ ನಾವು ಕಟ್ಟೋದು.
ಹ್ಞೂ ಹ್ಞೂ ಹ್ಞೂ. ಮಾಗಡಿ ಅಂದರೆ ಹಳ್ಳಿಕಾರು, ಹಳ್ಳಿಕಾರು ಅಂದರೆ ಮಾಗಡಿ ಅಂತ ಅನ್ಬೋದಲ್ವ?
ಹೆಸರುವಾಸಿಗೆ ನಮ್ಮ ಮಾಗಡಿ ಇದು ಕರ್ನಾಟಕಕ್ಕೆ ನಂಬರ್ 1 ಜಾತ್ರೆ ಇದು.
ಹಾಂ ಹಾಂ ಹಾಂ. ನಂಬರು ಅಲ್ವಾ? ಹಾಂ ಹಾಂ
ಎಲ್ಲ ಜನ ಮೆರೆಯೋದು ಈ ಜಾತ್ರೆಯಿಂದಲೇ.
ಅಲ್ವಾ? ಹಾಂ ಹಾಂ. ಸುಮಾರು ಜನ ಇವತ್ತು ನಾವು ಬಸ್ಸಲ್ಲಿ ಬಂದ್ವಲ್ಲ, ಸುಮಾರು ಜನ ಧಾರವಾಡದಿಂದ, ರಾಣಿಬೆನ್ನೂರಿಂದ, ಹಾವೇರಿಯಿಂದ ಅಲ್ವ, ಸುಮಾರು ಜನ ಬಂದರು.
ಹ್ಞೂ ಹ್ಞೂ ನೋಡಿ, ಇವ್ರು ಹಾವೇರಿಯರು.
ಈಗ ಬಸ್ ಬಂತಲ್ಲ 6 ಗಂಟೆ, ನಾವು ತುಮಕೂರಿಂದ ಬಂದ್ವಲ್ಲ ಬಸ್ಸು, ಅರ್ಧಕ್ಕೆ ಜನ ರೈತರೇ ಇದ್ದರು. ಆಗಲಿ ಸರ್, ಒಳ್ಳೇದಾಗಲಿ.
ಹಾಂ
ರೈತ ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆ ನಾವು ಜೋಪಾನಾಗಿ ಇಟ್ಕೊಳ್ಳೋಣ. ಹ್ಞೂ ಹ್ಞೂ.
ಆಯ್ತು.
ನೋಡಿ, ಅವರು 15 ಜೊತೆ ಓರಿಯಾವ ಇಲ್ಲಿ. ಆ ದೊಡ್ಡ ಮರದ ಹತ್ರ ನಮ್ಮ ಕೃಷ್ಣಪುರ ಕೂತಾರ ನೋಡಿ,
ಯಾರು ಸರ್? ಹಾಂ ಹಾಂ ಹಾಂ, ಹೌದೇನಾ? ಹಾಂ, 15 ಜೊತೆನಾ?
15 ಜೊತೆ ಓರಿಯಾವೆ.
ಅವ್ರದ್ದೇನಾ? ಹ್ಞೂ ಹ್ಞೂ. ಕೃಷ್ಣಪ್ಪರೇ ಬನ್ನಿ ಈ ಕಡೆ.
ಅಡ್ಡಾಡಿ ಬರ್ತಾನೆ ತೋರಿ.
ನೋಡಿ ನೋಡಿ ನೋಡಿ, 15 ಜೊತೆನಾ?
ಹಾಂ, 15 ಜೊತೆ ಓರಿಯಾವೆ.
ಹ್ಞೂ ಹ್ಞೂ ಹ್ಞೂ. ಓ, ಇವರು. ಹ್ಞೂ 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 ಹ್ಞೂ
ಯಾರು ಕೆಟ್ಟ ಮಡಿಕಾಲ.
ಹ್ಞೂ ಹ್ಞೂ. ಇವರು ದಯಾನಂದ್. ಹಾಂ ಹಾಂ. ಹ್ಞೂ ಹ್ಞೂ. ಏನು ದಯಾನಂದ್ ಯಾವಾಗ ಬಂದ್ರಿ?
ಸರ್ ನಿನ್ನೆ ಬಂದು ಸರ್.
ಹಾಂ, ನಿನ್ನೆ ಬಂದ್ರಾ? ಹಾಂ. ಆಮೇಲೆ ಈ ಸರಿ ಎಷ್ಟು ಜೊತೆ?
ಇಲ್ಲ ಸರ್, ನಾವು ಯಾವ ಹಾಕೊಂಬಂದಿಲ್ಲ, ನಮ್ಮ ಸ್ನೇಹಿತರು.
ಹೌದಾ, ನಿಮ್ಮವ್ವ?
ನಮ್ಮ ಗೊಲ್ಲಳ್ಳಿ ಕೃಷ್ಣಪ್ಪ ಅಂತ.
ಯಾವ ಈ 180 ಯಜಮಾನ್ರೆ,
ಹೌದಾ? ಹಾಂ ಹಾಂ ಹಾಂ. ಎಷ್ಟು ಜೊತೆ ತೊಗೊಂಬಂದಿರಾ ಸರ್?
ನಾವೊಂದು 20 ಜೊತೆ ಹಾಕಿದ್ವಿ.
ಅದು 1.5 ಹೇಳ್ತದ ಮನ್ಗಿರೋದ.
20 ಜೊತೆ. ಹಾಂ ಹಾಂ ಹಾಂ. ರೇಟ್ ಎಲ್ಲಿಂದ ಪ್ರಾರಂಭ ಆಗುತ್ತೆ?
ಇದು ಒಂದು ಕಾಲು ಆ ಕಪ್
ನಾವು 2.5ರಿಂದ
2.5ರಿಂದ.
ಮಾಡಿರೋದು ಅದು 1.25.
ಹಾಂ ಹಾಂ. 2.5ರಿಂದ ಕೊನೆಗೆ?
ಕೊನೆಗೆ ಒಂದು ಒಂದು ಚಿಲ್ಲರೆ.
ಆ ಕಡೆ ಎತ್ತು ತಕೋಗಿ
ಅಂದರೆ 1.5ರಿಂದ 2.5 ಇಟ್ಕೋಬೋದಾ?
ಹಾಂ, ಹೌದೌದು.
ಹ್ಞೂ ಹ್ಞೂ. ಸೊ ಇವೆಲ್ಲ ನಿಮ್ಮವೇನಾ?
ಹಾಂ, ನಮ್ಮ
ಹ್ಞೂ ಹ್ಞೂ
ಅವತ್ತು 2.20 ಹೇಳ್ತಾ ಇದೀವಿ ನೋಡಿ. ಹೇಳಿ ಮಾದೇವಪ್ಪಯ್ಯ.
ಏನಪ್ಪ ಏನು ಮಾಡಿರ?
ಹಾ, ಕಬ್ಬಡಿತಾರ ಗಾಡಿ ಅವು ಕಡೆಯಲ್ಲೂ.
ಇಲ್ಲ.
ಆಮೇಲೆ ಇಲ್ಲಿ ನಾವು ಎಸ್ಕೋಲಹಳ್ಳಿ ಚೆನ್ನಪ್ಪ ಸರ್ಕಲ್ಲು ಓನರ್ ಅಲ್ಲಿದ್ದಾರೆ. ನಾವು ಒಂದ್ ಕಡೆ
ಏಯ್ ನಿನ್ನ ಅಡ್ರೆಸ್ ಹೇಳ.
ಹ್ಞೂ ಹ್ಞೂ
ಚಂದ್ರಪ್ಪರು ಅಂತೇಳಿ ಎಸ್ಕೋಲಹಳ್ಳಿಯವರು ಒಂದು 20 ಜೊತೆ 25 ಜೊತೆ ಕಟ್ತಾರೆ ಬಾಡಿಗೆ. ಅವ್ರ ಮೊದಲಿಂದ ಅವ್ರ ತಾತ ಅವರಪ್ಪ ತಲತಲಾಂತರದಿಂದ ಹಿಂಗಾಗಿ ಬಂದಿದ್ದಾರೆ. ಅವ್ರ ದಯಣ್ಣ ಅಂತೇಳಿ ಅವ್ರ ಸಿದ್ಧಗಂಗೆಯಲ್ಲಿ ಅವರೊಂದು 30-40 ಜೊತೆ ಕಟ್ತಾರೆ. ಅವ್ರು ಗೊತ್ತಲ್ಲ, ಅವ್ರು ಗೊತ್ತಾ ನಿಮಗೆ? ಹಾಂ, ಅವರು ನಾವು ಹನುಮಂತೇಗೌಡರು ಅಂತೇಳಿ ನಮ್ಮ ಕುಣಿಗಲ್ ತಾಲೂಕು ಮಂದಿಗೆರೆ. ನಮ್ಮ ಒಂದು ಸಣ್ಣ ಪುಟ್ಟ ಒಂದು 2-3 ಜೊತೆ ಇವೆ.
ಇರಲಿ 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 ಇರಲಿ.
ಆಮೇಲೆ ಅವ್ರು ಮಾದೇವಪ್ಪ ಅಂತೇಳಿ ಅವರು ಸ್ವಲ್ಪ ದಳ್ಳಾಳಿ ಥರ ಅನುಭವಸ್ತು, ನಮ್ಗೆ ಚಿಕ್ಕವರು ಅನುಭವಿಗಳು ಅವರು ಮಾದೇವಪ್ಪ.
ಹೌದು ಹೌದಲ್ಲ, ಹೌದು ಹೌದು. ಇರಲಿ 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 ಇರಲಿ. ಇಲ್ಲ, ಹೌದು ಹೌದು.
ಇವ್ರು ನಿಖಿಲ್ ಅಂತೇಳಿ ಚನ್ನಪಟ್ಟಣದವರು.
hallikar hallikar ತಳಿಗಾರ ಅಂತ ಹೇಳ್ಬೋದಲ್ಲ ಅವರು.
ಇವ್ರಿಗೆ ಯಾರು hallikar ತಳಿಗಾರ ಅಂತ ಹೇಳಕ್ಕಾಗಲ್ಲ, ಅದು ಇತ್ತೀಚೆಗೆ ಸೃಷ್ಟಿ ಮಾಡಿರೋದು.
ಹಾಂ ಹಾಂ ಹಾಂ.
ನಾವು ನಾಟಿ ಗೋಮಾತೆ ನಮ್ದು.
ನಾಟಿ, ಅದೇ ಅದೇ. ಅಲ್ಲಲ್ಲ, ನೀವು ಅನುಭವಿಗಾರ ಅಂದ್ರಲ್ಲ, ತಳಿಗಾರ ಅಂತ ಹೇಳ್ಬೋದಾ ಅಂತ.
ಈಗ 2016ರಿಂದ ಅವ್ರು ಬಿಟ್ಕೊಂಡಿರೋದು ಹಳ್ಳಿಕಾರರು ತಳಿಯರು.
ಹಾಂ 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 ಹಾಂ.
ನಾವು ಸುಮಾರು ವರ್ಷದಿಂದ 85ರಿಂದ.
ಅಂದರೆ hallikar ಪರಿಣಿತರು ಅಂತ ಹೇಳ್ಬೋದು ಅಲ್ವಾ?
ಹಾ, hallikar ಒಡೆಯ ಪಡೆ ಅಲ್ಲ ಸ್ವಾಮಿ ನಾವು.
ಹ್ಞೂ, ಅದ ಹೌದು ಹೌದು. ಆಮೇಲೆ.